ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಮೊದಲೇದಾಗಿ ವಿಡಿಯೋವನ್ನು ನೀವು ಲೈಕ್ ಮಾಡಿರಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇದೀಗ ಗೃಹಲಕ್ಷ್ಮಿ ಯೋಜನೆ ಬಂದ್ಬಿಟ್ಟು ಸೆಪ್ಟೆಂಬರ್ ಅಂತಂದ್ರೆ ಹಿಂದಿನ ವರ್ಷದಿಂದ ಸೆಪ್ಟೆಂಬರ್ನಿಂದಲೇ ಇದೀಗ ಆರಂಭವಾಗಿದೆ. ಅಂಡ್ ತುಂಬಾ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು ಈ ಒಂದು ಯೋಜನೆ ಬಂದಿಲ್ಲ ಅಂತ. ಹೌದು, ಸೆಪ್ಟೆಂಬರ್ನಿಂದಲೇ ಈ ಒಂದು ಯೋಜನೆ ಆರಂಭವಾಗಿದ್ರೆ ಸೊ ಇಲ್ಲಿಯವರೆಗೆ 7 ಕಂತನ್ನ ಕೊಟ್ಟಿರ್ತಾರೆ, ಅಂತಂದ್ರೆ ಮಾರ್ಚ್ ತಿಂಗಳಿಗೆ 7 ಕಂತನ್ನ ಕೊಟ್ಟಿರ್ತಾರೆ. ಅಂಡ್ ತುಂಬಾ ಜನಕ್ಕೆ ಈ ಒಂದು ಕಂತನ್ನ ಬಂದಿಲ್ಲ ಅಂತ ತುಂಬಾ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು. ಸೊ ಇದಕ್ಕೆ ತುಂಬಾನೇ ರೀಸನ್ ಇದೆ. ಸೊ ಯಾಕೆ ಈ ಒಂದು ಹಣ ಬಂದಿಲ್ಲ ಅಂತ ಹೇಳ್ತೀನಿ. ಸೊ ಈ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ನೀವೆಲ್ಲ ಕ್ಲಿಯರ್ ಮಾಡ್ಕೊಂಡ್ರೆ ಸೊ ನಿಮಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಅಂಡ್ ತುಂಬಾ ಜನ ಕೇಳ್ತಾ ಇದ್ರು ಒಂದು ಕಂತು ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳ್ಕೊಂಡು. ಸೊ ಈ ಒಂದು ಡಾಕ್ಯುಮೆಂಟ್ಸ್ ಎಲ್ಲಾನು ನೀವು ಕ್ಲಿಯರ್ ಅನ್ನ ಮಾಡ್ಕೊಂಡ್ರೆ ನಿಮಗೆ ಒಂದೇ ತಿಂಗಳಿನಲ್ಲಿ ನಿಮಗೆ 14,000 ಸಿಗುತ್ತೆ. ಅಂತಂದ್ರೆ ಏಪ್ರಿಲ್ನಲ್ಲಿ ನಿಮಗೆ 14,000 ಹಾಗೂ ಏಪ್ರಿಲ್ ತಿಂಗಳಿನ ಕಂತು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಸೊ ಹೇಗೆ ಅಂತ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಇಲ್ಲಿ ಕೂಡ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳಲ್ಲಿ ಸೊ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದು. ಅಂಡ್ ಈ ಒಂದು ಯೋಜನೆ ಬಂದ್ಬಿಟ್ಟು ಸೆಪ್ಟೆಂಬರ್ನಿಂದಲೇ ಆರಂಭವನ್ನ ಮಾಡಲಾಗಿದೆ. ಅಂಡ್ ಸೆಪ್ಟೆಂಬರ್ ಅಂತಂದ್ರೆ ಇಲ್ಲಿಯವರೆಗೆ ಮಾರ್ಚ್ ತಿಂಗಳಿನವರೆಗೆ 7 ಕಂತುಗಳನ್ನು ಇದೀಗ ನೀಡಿರ್ತಾರೆ. ಅಂಡ್ ತುಂಬಾ ಜನಕ್ಕೆ ಈ ಒಂದು ಕಂತು ಕೂಡ ಬಂದಿದೆ. ಸೊ ನಿಮಗೂ ಕೂಡ ಈ ಒಂದು ಕಂತು ಬಂದಿತ್ತಂದ್ರೆ ಸೊ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಅಂಡ್ ತುಂಬಾ ಜನಕ್ಕೆ ಈ ಒಂದು ಕಂತನ್ನ ಬಂದಿಲ್ಲ. ಸೊ ಯಾಕೆ ಎಂಬುದನ್ನ ಇದೀಗ ನೋಡ್ತಾ ಹೋದ್ರೆ ಸೊ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ನಲ್ಲಿ ತುಂಬಾನೇ ಪ್ರಾಬ್ಲಮ್ ಇರುವಂತಹ ಒಂದು ರೀಸನ್ ಇಂದಾಗಿ ಸೊ ಈ ಒಂದು ಕಂತನ್ನ ನಿಮಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಏನೇನು ಅಂತ ಇದೀಗ ನೋಡ್ತಾ ಹೋದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಮುಖ್ಯಸ್ಥ ಅಂತ ಇರತ್ತೆ. ಸೊ ಅದು ಬಂದ್ಬಿಟ್ಟು ಇಲ್ಲಿ ಮುಖ್ಯಸ್ಥೆ ಆಗಿದ್ರೆ ಮಾತ್ರ ಅವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಇಲ್ಲಿ ನಿಮಗೆ ಸಿಗತ್ತೆ. ಸೊ ತುಂಬಾ ಜನ ರೇಷನ್ ಕಾರ್ಡ್ ನಲ್ಲಿ ಇನ್ನೂ ಕೂಡ ಮುಖ್ಯಸ್ಥ ಅಂತಾನೆ ಇರತ್ತೆ. ಸೊ ಈ ಒಂದು ಮುಖ್ಯಸ್ಥ ಇರೋದನ್ನ ನೀವು ಮುಖ್ಯಸ್ಥೆಯನ್ನಾಗಿ ಮಾಡ್ಕೊಂಡ್ರೆ ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಅವರ ಒಂದು ಖಾತೆಗೆ ತಲುಪತ್ತೆ. ಅಂಡ್ ಇನ್ನು ಎರಡನೇ ರೀಸನ್ ಏನು ಅಂತ ಇದೀಗ ನೋಡ್ತಾ ಹೋದ್ರೆ ಅವರ ಒಂದು KYC ನಲ್ಲಿ ತುಂಬಾನೇ ಪ್ರಾಬ್ಲಮ್ ಇರುತ್ತೆ. ಸೊ ಅವರ ಒಂದು KYC ಗಳನ್ನ ಕರೆಕ್ಟ್ ಆಗಿ ಮಾಡ್ಕೊಂಡ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಅವರ ಒಂದು ಖಾತೆಗೆ ಇಲ್ಲಿ ನಿಮಗೆ ತಲುಪತ್ತೆ. ಅವರ ಒಂದು ಡಾಕ್ಯುಮೆಂಟ್ ಗಳಲ್ಲಿ ಕೆಲವೊಂದು ಮಿಸ್ಟೇಕ್ ಅಂತಂದ್ರೆ ಕೆಲವೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುವಂತಹ ಒಂದು ರೀಸನ್ ಇಂದಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಅಂತಂದ್ರೆ ಈ ಒಂದು KYC ಆಗದೆ ಇರುವಂತಹ ಒಂದು ರೀಸನ್ ಇಂದಾಗಿ ಸೊ ಅವರಿಗೂ ಕೂಡ ಈ ಒಂದು ಹಣವನ್ನ ತಲುಪಲಿಕ್ಕೆ ಆಗ್ತಾ ಇಲ್ಲ. ಅಂಡ್ ಇನ್ನು ಮೂರನೇ ರೀಸನ್ ಏನು ಅಂತ ಇದೀಗ ನೋಡ್ತಾ ಹೋದ್ರೆ ಸೊ ಮನೆಯ ಯಜಮಾನಿಯ ಬ್ಯಾಂಕ್ ಅಕೌಂಟ್ ಆಧಾರ್ ನಂಬರ್ಗೆ ಲಿಂಕ್ ಆಗದೆ ಇರುವಂತಹ ಒಂದು ರೀಸನ್ ಇಂದಾಗಿಯೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಅವರಿಗೆ ತಲುಪ್ತಾ ಇಲ್ಲ. ಅಂದ್ರೆ ತರ ಇಲ್ಲಿ ಬ್ಯಾಂಕ್ ಸೀಡಿಂಗ್ ಆಗದೆ ಇರುವಂತಹ ಒಂದು ರೀಸನ್ ಇಂದಾಗಿ ಸೊ ಅವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವು ಕೂಡ ಇಲ್ಲಿ ತಲುಪ್ತಾ ಇರಲ್ಲ. ಸೊ ಇನ್ ಕೇಸ್ ಏನಾದರೂ ನಿಮ್ದು ಈ ಒಂದು ರೀಸನ್ ಇಂದಾಗಿ ಈ ಒಂದು ಹಣ ಬಂದಿಲ್ಲ ಅಂತಂದ್ರೆ ಸೊ ಬೇಗ ನೀವು ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಟೋಟಲ್ ಅಮೌಂಟ್ ಏನ್ ಬರಬೇಕಿತ್ತು ನಿಮ್ದು 7 ಕಂತಿಂದು, ಸೊ ಅದೆಲ್ಲ ಅಮೌಂಟ್ ಕೂಡ ನಿಮ್ಮ ಒಂದು ಖಾತೆಗೆ ಇಲ್ಲಿ ಬರುತ್ತೆ. ಅಂಡ್ ಇನ್ನು ನಾಲ್ಕನೇದಾಗಿ ಇಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಇರುವಂತಹ ಎಲ್ಲ ಸದಸ್ಯರು ಅಂತಂದ್ರೆ ಎಲ್ಲ ಮೆಂಬರ್ಸ್ ಕೂಡ ಇಲ್ಲಿ ಆಧಾರ್ ನಂಬರ್ ರೇಷನ್ ಕಾರ್ಡ್ ನೊಂದಿಗೆ ಲಿಂಕ್ ಆಗಿರಬೇಕು. ಸೊ ಈ ಒಂದು ಲಿಂಕ್ ಆಗಿಲ್ಲ ಅಂತಂದ್ರೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವು ಕೂಡ ನಿಮಗೆ ಬರೋದಿಲ್ಲ. ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಕ್ಲಿಯರ್ ಅನ್ನ ಮಾಡ್ಕೊಂಡ್ರೆ ಸೊ ಡೆಫಿನೆಟ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಡೆಫಿನೆಟ್ಲಿ ನಿಮಗೆ ತಲುಪತ್ತೆ. ಅಂಡ್ ಇಲ್ಲಿ ನಿಮಗೆ ಬ್ಯಾಂಕ್ ಸೀಡಿಂಗ್ ಆಗದೆ ಇರುವಂತಹ ಒಂದು ರೀಸನ್ ಇಂದಾಗಿ ಸೊ ಈ ಒಂದು ಬ್ಯಾಂಕ್ ಸೀಡಿಂಗ್ ನ ಪ್ರಾಬ್ಲಮ್ ಅನ್ನ ನೀವು ಸಾಲ್ವ್ ಮಾಡ್ಕೊಂಡ್ರೆ ಅಂಡ್ ನಿಮಗೆ ಕೊಡಬೇಕಾಗಿರುವಂತಹ ಸೆಪ್ಟೆಂಬರ್ ಕಂತಿನಿಂದ ಮಾರ್ಚ್ ಕಂತಿನವರೆಗೂ ಕೂಡ ಟೋಟಲ್ ಅಮೌಂಟ್ ಇಲ್ಲಿ ನಿಮಗೆ ಬರುತ್ತೆ. ಅಂದ್ರೆ 14,000 ಅಮೌಂಟ್ ನಿಮಗೆ ಇಲ್ಲಿ ಬರುತ್ತೆ. ಸೊ ಕೂಡಲೇ ಎಲ್ಲರೂ ಕೂಡ ಈ ಒಂದು ಡಾಕ್ಯುಮೆಂಟ್ಸ್ ಅನ್ನ ಕ್ಲಿಯರ್ ಮಾಡಿಕೊಂಡು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನೀವು ಕೂಡ ಪಡೆದುಕೊಳ್ಬಹುದು.
ಆ್ಯಂಡ್ ಇದು ಬಂದ್ಬಿಟ್ಟು ಏಪ್ರಿಲ್ ತಿಂಗಳು ಕೊನೆಯದಾಗಿರುತ್ತೆ. ಅದಾದ ನಂತರ ಯಾವುದೇ ಅಮೌಂಟ್ ನಿಮಗೆ ಎಕ್ಸ್ಟ್ರಾ ಬರ್ತಾ ಹೋಗಲ್ಲ. ಸೊ ಒಂದೊಂದು ಕಂತು ಹಾಗೆ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ನಿಮ್ಗೆ ಏನಾದರೂ ನಿಮಗೆ ಫೆಬ್ರವರಿ ಮಾರ್ಚ್ ಏನಾದ್ರು ಅಮೌಂಟ್ ಬಂದಿಲ್ಲ ಅಂತಂದರೆ ಸೊ ಅದು ಕೂಡ ನಿಮಗೆ ಸಿಗಲ್ಲ. ಸೊ ನೀವು ಏಪ್ರಿಲ್ ತಿಂಗಳಿನ ಒಳಗಾಗಿ ಈ ಒಂದು ಡಾಕ್ಯುಮೆಂಟ್ಸನ್ನ ಎಲ್ಲಾನು ನೀವು ಕ್ಲಿಯರನ್ನು ಮಾಡ್ಕೊಂಡ್ರೆ ಸೊ ಡೆಫಿನೆಟ್ಲಿ ಈ ಒಂದು ಹಣ ನಿಮಗೆ ತಲುಪುತ್ತೆ. ಸೊ ನಿಮ್ಗೆ ಏನಾದರೂ ಕ್ವಶನ್ ಇತ್ತು ಅಂತಂದರೆ ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.